ರೇಷನ್ ಅಕ್ಕಿ ಪಡೆಯುವವರೇ ಗಮನಿಸಿ, ಅಪ್ಪಿ ತಪ್ಪಿ ಈ ಕೆಲಸ ಮಾಡಿದರೆ ನಿಮ್ಮ ರೇಷನ್ ಕಾರ್ಡ್ ಬಂದ್. ಆಹಾರ ಇಲಾಖೆಯಿಂದ ಖಡಕ್ ಎಚ್ಚರಿಕೆ ಅನ್ನೋದು ಬಂದಿದೆ. ಅಪ್ಪಿ ತಪ್ಪಿ ಈ ಒಂದು ಕೆಲಸವನ್ನು ಮಾಡಿದರೆ ಹೇಳ್ದೆ ಕೇಳದೆ ನಿಮ್ಮ ಒಂದು ರೇಷನ್ ಕಾರ್ಡನ್ನು ರದ್ದು ಮಾಡ್ತಾರೆ. ಯಾಕೆ ಅಂತೀರಾ? ನಿಮಗೆಲ್ಲ ಗೊತ್ತಿರುವಂತೆ ಸರ್ಕಾರವು ಇವಾಗ ಐದು ಕೆ ಜಿ ಅಕ್ಕಿ, ಐದು ಕೆ ಜಿ ಅಕ್ಕಿ ಹಣವನ್ನು ಕೊಡ್ತಾ ಇತ್ತು. ಇವಾಗ ಅಕ್ಕಿ ವಿತರಣೆಯಲ್ಲಿ ಬದಲಾವಣೆ ಅನ್ನುವಂಥದ್ದು ಸರ್ಕಾರವು ಮಾಡಿದ್ದು, ಇನ್ನು ಮುಂದೆ ಐದು ಕೆ ಜಿ ಅಕ್ಕಿ ಹಣದ ಬದಲಾಗಿ ಇನ್ನೂ ಐದು ಕೆ ಜಿ ಅಕ್ಕಿಯನ್ನು ಸೇರಿಸಿಬಿಟ್ಟು ಒಟ್ಟಿಗೆ ನಿಮಗೆ ಹತ್ತು ಕೆ ಜಿ ಅಕ್ಕಿಯನ್ನು ನೀಡುವುದಾಗಿ ಸರ್ಕಾರವು ಇವಾಗ ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಹಾಗಾಗಿ ಇನ್ನು ಮುಂದೆ ನಿಮಗೆ ಹತ್ತು ಕೆ ಜಿ ಅಕ್ಕಿಯನ್ನು ಸಿಗುತ್ತೆ. ಅಪ್ಪಿತಪ್ಪಿ ನೀವೇನಾದರೂ ಈ ಒಂದು ಹತ್ತು ಕೆ ಜಿ ಅಕ್ಕಿಯನ್ನು ಯಾರಿಗಾದರೂ ಜಾಸ್ತಿ ಆಯಿತು ಅಂತ ನೀವೇನಾದರೂ ಮಾರಕ್ಕೆ ಹೋದ್ರಿ ಅಂತಂದರೆ ಹೇಳ್ದೆ ಕೇಳದೆ ನಿಮ್ಮ ಒಂದು ರೇಷನ್ ಕಾರ್ಡನ್ನು ರದ್ದು ಮಾಡುವುದಾಗಿ ಇವಾಗ ಆಹಾರ ಇಲಾಖೆಯು ಒಂದು ಎಚ್ಚರಿಕೆಯನ್ನು ಕೊಟ್ಟಿರುವಂಥದ್ದು. ಅದಕ್ಕೋಸ್ಕರ ಅಕ್ಕಿ ಏನಾದರೂ ಮಾರಬೇಕು ಅನ್ನೋರು ಒಂದು ಸರ್ತಿ ಯೋಚನೆ ಮಾಡಿ. ನಿಮ್ಮ ಒಂದು ರೇಷನ್ ಕಾರ್ಡ್ ರದ್ದಾಯಿತು ಅಂತಂದರೆ ನಿಮಗೆ ಯಾವುದೇ ರೀತಿಯ ರೇಷನ್ ಅನ್ನುವಂಥದ್ದು ಸಿಗೋದಿಲ್ಲ. ಅದಕ್ಕೋಸ್ಕರ ಅಪ್ಪಿತಪ್ಪಿಯೂ ಕೂಡ ನೀವು ರೇಷನನ್ನು ಮಾರೋದಕ್ಕೆ ಹೋಗಬೇಡಿ. ಸರ್ಕಾರವು ನಿಮಗೋಸ್ಕರ ಕೊಟ್ಟಿರುತ್ತೆ, ಅದನ್ನು ನಿಮಗೋಸ್ಕರ ಬಳಸ್ಕೊಳ್ಳಿ. ನೀವೇನಾದರೂ ಅಪ್ಪಿತಪ್ಪಿ ಹಣದ ಆಸೆಗೆ ಅಕ್ಕಿಯನ್ನು ಮಾರಾಟ ಮಾಡಿದ್ರಿ ಅಂತಂದರೆ ನಿಮ್ಮ ಒಂದು ರೇಷನ್ ಕಾರ್ಡನ್ನು ಇವಾಗ ರದ್ದು ಮಾಡುವುದಾಗಿ ಆಹಾರ ಇಲಾಖೆಯು ಒಂದು ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಎಲ್ಲರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ, ಎಲ್ಲರಿಗೂ ಕೂಡ ಹೆಲ್ಪ್ ಆಗುತ್ತೆ. ಪೇಜ್ಗೆ ಹೊಸಬರಾಗಿದ್ದರೆ ಪೇಜನ್ನ ಫಾಲೋ ಮಾಡಿ, ಯೂಟ್ಯೂಬಲ್ಲಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.